Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಏನು ಶಿಕ್ಷಕರ ಒಂದು ವರ್ಗಾವಣೆಗೆ ಸಂಬಂಧಪಟ್ಟ ಒಂದು ಸರ್ಕ್ಯುಲರ್ ಹೊರಡಿಸಿರ್ತಾರೆ, ಏನಂತ ಇನ್ ಡೀಟೇಲ್ ನೋಡ್ತಾ ಹೋಗೋಣ. 2024-25ನೇ ಸಾಲಿನ ಶಿಕ್ಷಕರ ಸಾಮಾನ್ಯ ವರ್ಗಾವಣೆ ಸಂಬಂಧ ಪೂರ್ವಭಾವಿ ಚಟುವಟಿಕೆಗಳ ಭಾಗವಾಗಿ ಡಿಸೆಂಬರ್ 2024ರ ಅಂತ್ಯಕ್ಕೆ ಶಿಕ್ಷಕರ ವೇಟೆಡ್ ಅಂಕಗಳನ್ನು ತಂತ್ರಾಂಶದಲ್ಲಿ ಪ್ರಕಟಿಸಿರುವ ಬಗ್ಗೆ ಅಂತ ಇದೆ. ಸೊ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಟೋಟಲಾಗಿ ಏನು ಶಿಕ್ಷಕರದಿದ್ದಾರೆ ಅವರು ಡಿಸೆಂಬರ್ 2024ಕ್ಕೆ ಅವ್ರದ್ದು ಅಂಕಗಳು, ಶಿಕ್ಷಕರ ವೇಟೆಡ್ ಅಂಕಗಳನ್ನು, ವೇಟೆಡ್ ಸ್ಕೋರ್ ಅಂತ ಕರಿತೀವಿ, ಅದನ್ನು ಹಾಕಿದರೆ ಅದರ ಪ್ರಕಾರ ಮೆರಿಟ್ ಲಿಸ್ಟ್ ಬರುತ್ತೆ. ಸೊ ಅದರ ಪ್ರಕಾರ ಅವರು ವರ್ಗಾವಣೆ ಮಾಡ್ತಾ ಹೋಗ್ಬೋದು. ಶಿಕ್ಷಕರ ವೇಟೆಡ್ ಅಂಕಗಳ ಪ್ರಕಟಣೆ, ಆಕ್ಷೇಪಣೆ ಸ್ವೀಕಾರ, ಸದರಿ ಆಕ್ಷೇಪಣೆಗಳನ್ನು DDOಗಳು ದಾಖಲೆಗಳೊಂದಿಗೆ ಪರಿಶೀಲನೆ ಮಾಡಿ ಸರಿಯಾದ ಮಾಹಿತಿಯನ್ನು ತಂತ್ರಾಂಶದಲ್ಲಿ ಹಿಂದೀಕರಣ ಮಾಡಬೇಕಾಗಿರುತ್ತೆ. ತದನಂತರ ಏನು ಡಾಟಾವನ್ನು ಸ್ವೀಕರಿಸಿ ಮುಂದಿನ ಚಟುವಟಿಕೆಗಳಾದ ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ಒಳಬರುವವರಿಗೆ ಆಯ್ಕೆಯ ಪ್ರಕ್ರಿಯೆ, ಹುದ್ದೆಗಳ ಸಮರ್ಪಕ ಮರುಹಂಚಿಕೆ, ತದನಂತರ ಸಾಮಾನ್ಯ ವರ್ಗಾವಣೆಗೆ ವೇಳಾಪಟ್ಟಿ ಬಿಡುಗಡೆ ಮಾಡಬೇಕಾಗಿರುತ್ತೆ. ಓಕೆ, ಸೊ ಯಾರೆಲ್ಲ 3 ವರ್ಷ ಆಗಿರುತ್ತೆ, 5 ವರ್ಷ ಆಗಿರುತ್ತೆ, ಸೊ ಅವ್ರದ್ದೆಲ್ಲ ಒಂದು ವರ್ಗಾವಣೆ ಇರುತ್ತೆ. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಸಹ ಶಿಕ್ಷಕರ ಮತ್ತು ಮುಖ್ಯ ಶಿಕ್ಷಕರುಗಳ ಡಿಸೆಂಬರ್ ತಿಂಗಳವರೆಗೆ ನವೀಕರಿಸಿದ ಶಿಕ್ಷಕರ ಸೇವಾ ವಿವರದ ಆಧಾರದ ಮೇಲೆ ಗಣನೆ ತೆಗೆದುಕೊಂಡು ಕರಡು ವೇಟೆಡ್ ಅಂಕಗಳನ್ನು ಪ್ರಕಟಣೆ ಮಾಡಬೇಕಾಗಿರುತ್ತೆ. ಅದರಂತೆ ಡಿಸೆಂಬರ್ 2024ರ ಅಂತ್ಯಕ್ಕೆ ಶಿಕ್ಷಕ ಕರಡು ಸೇವಾ ಅಂಕಗಳನ್ನು ವೇಟೆಡ್ ಸ್ಕೋರ್ ಏನೋ ಒಂದು EEDS ತಂತ್ರಾಂಶದಲ್ಲಿ ಶಿಕ್ಷಕರ ಲಾಗಿನ್, ಶಿಕ್ಷಕರ ವರ್ಗಾವಣೆ ತಂತ್ರಾಂಶದ BEO login ಮತ್ತು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸೊ ಪ್ರಕಟಿತ ಸೇವಾ ಅಂಕಗಳನ್ನು ವೇಟೆಡ್ ಸ್ಕೋರ್ ಪರಿಶೀಲಿಸಿಕೊಳ್ಳಲು ಎಲ್ಲ ಶಿಕ್ಷಕರುಗಳಿಗೆ ಸಂಬಂಧಿಸಿದ BO ಮತ್ತು DDOಗಳು ಮಾಹಿತಿ ನೀಡುವುದು ಅಂತ ಇನ್ ಡೀಟೇಲ್ ಆಗಿ ಬರೆದಿದ್ದಾರೆ ಸರ್ಕ್ಯುಲರ್ನ. ಸೊ ಇಲ್ಲಿ ಅಗತ್ಯವಿದ್ದಲ್ಲಿ ತಿದ್ದುಪಡಿ ಮಾಡುವುದು, ಶಿಕ್ಷಕರು ಸಲ್ಲಿಸಿದ ದಾಖಲೆಗಳ ತಿದ್ದುಪಡಿ ಮಾಡಿ ಸಹ ಸರಿಪಡಿಸಿದ ಮಾಹಿತಿಯನ್ನು ತಮ್ಮಲ್ಲಿ ಕಾಯ್ದಿರಿಸಿಕೊಂಡು ಮುಂದಿನ ದಿನಗಳಲ್ಲಿ ಅಗತ್ಯವಿದ್ದಲ್ಲಿ ಹಾಜರುಪಡಿಸಲು ಸೂಚಿಸಿದೆ. ಸೊ ಸದರಿ ಸೇವಾ ಅಂಕಗಳ ತಿದ್ದುಪಡಿಗೆ ದಿನಾಂಕ 23 ವರೆಗೆ ತಂತ್ರಾಂಶ ಇನ್ ಡಾಟಾಬೇಸಲ್ಲಿ ಕಾಲಾವಕಾಶ ಇರುತ್ತೆ. ತದನಂತರ ತಂತ್ರಾಂಶದ ಯಾವುದೇ ಬದಲಾವಣೆ ಅವಕಾಶ ಇರುವುದಿಲ್ಲ. ಆದ್ದರಿಂದ ಸದರಿ ಪ್ರಕ್ರಿಯೆಯಲ್ಲಿ ಸಕಾಲದಲ್ಲಿ ಆದ್ಯತೆ ಮೇರೆಗೆ ಪೂರ್ಣಗೊಳಿಸಲು ತಿಳಿಸಿದೆ ಅಂತ ನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ. ಓಕೆ, ಸೊ ಪ್ರಾಥಮಿಕ ಶಿಕ್ಷಣ ಆ್ಯಸ್ ವೆಲ್ ಆಸ್ ಪ್ರೌಢ ಶಿಕ್ಷಣ ಹೇಳಿದ್ದಾರೆ. ಸೊ ಇದರ ಮುನ್ಸೂಚನೆ ಏನಂತಂದರೆ, ಸದ್ಯದಲ್ಲೇ ಟ್ರಾನ್ಸ್ಫರ್ಸ್ ಆಗ್ತವೆ, ವರ್ಗಾವಣೆ ಆಗ್ತವೆ. ವೇಟೆಡ್ ಸ್ಕೋರ್ಸ್ ತೊಗೊಂಡು ಎಲಿಜಿಬಲ್ ಕ್ಯಾಂಡಿಡೇಟ್ಸಿಗೆ ಮಾತ್ರ ಆಗ್ತವೆ. ಸೊ ಇಷ್ಟೆಲ್ಲ ಹೇಳ್ತಾ ಮಾಹಿತಿ ಮುಗಿಸಿದ್ದೇನೆ. ಮತ್ತೊಂದು ವೀಡಿಯೋ ಸಿಗ್ತೀನಿ. ಟೇಕ್ ಕೇರ್, ಧನ್ಯವಾದಗಳಂತ. Stay tuned to Mahithi YouTube channel. Click on the bell icon for the latest notifications. Thank you.